ಉಗೇ ಮಾದಪ್ಪ ಅಂತ ಅಂದ್ಕೊಂಡು ಸದ್ಯಕ್ಕೆ ನಾನಿವಾಗ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಾದಾಪುರಕ್ಕೆ ಬಂದ ತಕ್ಷಣ ಮೊದಲು ಸಿಗೋದೇ ನಮಗೆ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಎಲ್ಲ ಒಂದು ರೌಂಡ್ ಬಂದು ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ನಾನು ಮಾದಾಪುರದ ಊರೊಳಗಡೆ ಇರುವಂತಹ ಮಾರಮ್ಮನ ದೇವಸ್ಥಾನದ ಹತ್ರ ಹೋದೆ. ಅಲ್ಲಿ ಆಲ್ರೆಡಿ ಇವಾಗ ನೀವು ನೋಡ್ಬೋದು, ಇಲ್ಲಿ ಜನರೆಲ್ಲ ಆಲ್ಮೋಸ್ಟ್ ಸೇರಿದ್ದಾರೆ. ಅಂದರೆ ಇನ್ನೂ ಜಾಸ್ತಿ ಜನ ಬರ್ತಾರೆ. ಸದ್ಯಕ್ಕೆ ಇವಾಗ ತಕ್ಕ ಮಟ್ಟಕ್ಕೆ ಜನ ಎಲ್ಲ ಸೇರಿದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ಮಡಕೆಗಳಲ್ಲಿ ಇವಾಗ ಮಡ ಬೇಯಿಸ್ತಾ ಇದ್ದಾರೆ, ಅಂದರೆ ಅನ್ನ ಬೇಯಿಸ್ತಾ ಇದ್ದಾರೆ. ಆ ದೇವರು ಮಧ್ಯಾಹ್ನ ಅಲ್ಲಿ ಕೊಂಡ ಆದ್ಬಿಟ್ಟು ಬಂದು ಇಲ್ಲಿ ಮಡ ತೋಡುತ್ತಂತೆ. ಅಲ್ಲಿ ತನಕ ಇವರು ಮಡನೆಲ್ಲ ಬೇಯಿಸಿ ಮಡಗ್ತಾರೆ. ಹಾಗೆ ನಾವು ಒಳಗಡೆ ಗರ್ಭಗುಡಿ ಹತ್ರ ಹೋಗಿ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡ್ರೆ ಹೆವಿ ರಶ್ ಆಗಿತ್ತು. ಕಾರಣ ಏನಪ್ಪ ಅಂತಂದರೆ ತಂಬಿಟ್ಟು ತಗೊಂಡು ತಂಪು ಅಂತ ಹೇಳ್ತಾರೆ, ಅದನ್ನು ತಗೊಂಡು ಹೋಗಿ ಒಳಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ತಂಬಿಟ್ಟು ಅವ್ರು ಏನು ತಂದಿರ್ತಾರೆ ಅದನ್ನು ತಗೊಂಡೋಗಿ ಕೊಟ್ಬಿಟ್ಟು ಬರ್ತಾರೆ. ನಾವಿಲ್ಲಿ ಹಂಗೆ ಸೈಡಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಬೇಯಿಸ್ತಾ ಇದ್ದಾರೆ ಅಂತ ನೋಡೋಣ ಅಂತ ಬಂದೆ. ಆಲ್ರೆಡಿ ಇಲ್ಲಿ ಮಡ ಬೇಯಿಸಾಗಿರೋದು, ಬೇಯ್ತಾ ಇರೋದು, ಬೇಯೋದಕ್ಕೆ ತರೋಂಥವ್ರು ಎಲ್ಲರೂ ಸಹ ಇದ್ದರು, ಎಲ್ಲ ಕ್ಯಾಟಗರಿಯವರು. ನೋಡಿ ಇಲ್ಲಿ ನೋಡಿರ್ಬೋದು, ಆಲ್ರೆಡಿ ರೆಡಿಯಾಗೂ ಸಹ ಇದೆ. ಮತ್ತು ಇಲ್ಲಿ ರೆಡಿ ಮಾಡ್ತಾನೂ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಮಡ ಯಾವ ಥರ ಬೇಯಿಸ್ತಾ ಇದ್ದಾರೆ ಅಂತ. ಸರಿ ಆಯಿತು, ಇವಾಗ ಮಾರಮ್ಮನ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಗರ್ಭಗುಡಿ ಮುಂಭಾಗಕ್ಕೆ ಹೋಗ್ತಾ ಇದ್ದೆ. ನೀವು ನೋಡ್ಬೋದು ಇಲ್ಲಿ ಹೆವಿ ರಶ್ ಐತೆ ಗುರು. ಒಳಗಡೆ ಎಲ್ಲ ತಂಬಿಟ್ಟು ಆರತಿ ತಗೊಂಡು ಒಳಗಡೆ ಎಲ್ಲ ಅದು ಪೂಜೆ ಮಾಡಿಸೋದಕ್ಕೆ ಅಂತಲೇ ಹೆವಿ ಜನ, ಒಳಗಡೆ ಎಲ್ಲ ಹೆವಿ ರಶ್ ಇತ್ತು ಮಾತ್ರ. ನಾನು ಆದ್ರೂ ವೀಡಿಯೋ ಮಾಡಬೇಕಾಯ್ತಲ್ಲ, ಈ ಟೈಮಲ್ಲಿ ಒಳಗಡೆ ಯಾವ ಥರ ಪೂಜೆ ಮಾಡ್ತಾರೆ ಅನ್ನೋದನ್ನೆಲ್ಲ ವೀಡಿಯೋ ಮಾಡಬೇಕಾಯ್ತು. ಅದರಿಂದ ಒಳಗಡೆಗೆ ಹೆಂಗೋ ಕಷ್ಟಪಟ್ಟು ಹೋದೆ ಗುರು, ಸರಿನಾ. ಹೋಗಿ ಅಲ್ಲಿ ನೋಡಿದೆ. ನೀವು ನೋಡ್ಬೋದು ಇಲ್ಲಿ ಗರ್ಭಗುಡಿಯ ಮುಂಭಾಗದಲ್ಲಿ ಅಲ್ಲಿ ಪೂಜೆ ಮಾಡಿಕೊಂಡು ಆ ಒಂದು ತಂಬಿಟ್ಟನ್ನು ಅವರು ಸ್ವಲ್ಪ ತಗೊತಾರೆ, ಮತ್ತು ಅಲ್ಲಿರುವಂಥ ಹೂವನ್ನು ಪ್ರಸಾದವಾಗಿ ವಾಪಸ್ ಕೊಡ್ತಾರೆ ಒಂದ್ಸಲ ಪೂಜೆ ಮಾಡಿಬಿಟ್ಟು. ಸದ್ಯ ಇದನ್ನೆಲ್ಲ ನೋಡುವಂಥ ನಮಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಯಾಕಂತಂದರೆ ನಾನು ಒಳಗಡೆ ಬರಲಿಲ್ಲ ಅಂತಂದರೆ ಈ ಒಂದು ದೃಶ್ಯನ ನಾನು ನೋಡೋದಕ್ಕೆ ಆಗ್ತಾಯಿರಲಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪ ತಂಬಿಟ್ಟು ಮತ್ತು ಅವರು ಏನು ತಂದಿರ್ತಾರೆ ಕಮ್ಮಿ ಅದನ್ನು ಸ್ವಲ್ಪ ಸ್ವಲ್ಪ ಅಲ್ಲಿ ಕೊಟ್ಟು ದೇವ್ರನ್ನ ದರ್ಶನ ಮಾಡಿಕೊಂಡು ಹೋಗ್ತಾರೆ ಪೂಜೆ ಮಾಡಿಸ್ಕೊಂಡು. ಒಳಗಡೆ ಎಲ್ಲ ದರ್ಶನ ಮಾಡಿಕೊಂಡು ಈಚೆ ಬಂದೆ. ಮಾರಮ್ಮನ ದೇವಸ್ಥಾನದ ಮುಂದೆ ಬಂದು ಮತ್ತೆ ಇವಾಗ ಏನು ಮಾಡೋಣ, ಮಡ ತೋಡೋ ತನಕ ಇಲ್ಲಿ ಬೇರೆ ಇನ್ನೇನು ಇಲ್ವಲ್ಲ, ಕೊಂಡೋತ್ಸವ ನಡೆಯುತ್ತೆ ಅಂತಂದರು. ಸರಿ ಆಯಿತು, ಕೊಂಡೋತ್ಸವ ಅಲ್ಲಿಗಾರು ಹೋಗಿ ನೋಡವ ಏನಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ನೀವು ಇಲ್ಲಿ ನೋಡ್ಬೋದು ಫುಲ್ಲು ಖಾಲಿ ಖಾಲಿ ಹೊಡಿತಾಯಿತ್ತು. ಅಂದರೆ ನಾನು ಬೆಳಗಿನ ಜಾವ ಬೇಗ ಹೋಗಿರೋದ್ರಿಂದ ಜನ ಎಲ್ಲ ಕಮ್ಮಿ ಇದ್ರು ಗುರು, ಜಾಸ್ತಿ ಜನ ಇರಲಿಲ್ಲ. ಮತ್ತು ನೀವು ಇಲ್ಲಿ ನೋಡ್ಬೋದು ಕೊಂಡ ಆಯೋದಕ್ಕೋಸ್ಕರ ಕೆಂಡವನ್ನು ಇವಾಗ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಅಲ್ಲೆಲ್ಲ ಏನು ಕೊಂಡವನ್ನು ಇವಾಗ ಇನ್ನೂ ಹಾಕೇ ಇಲ್ಲ, ಇವಾಗ ಕೆಂಡವನ್ನು ರೆಡಿ ಮಾಡ್ತಾಯಿದ್ದಾರೆ.
ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ ಆ ಕೊಂಡದ ಗುಳಿ ಎಲ್ಲ. ಇಲ್ಲಿ ರೆಡಿಯಾಗಿ ಈ ಒಂದು ಇಲ್ಲಿ ನೀರು ಹಾಕ್ತಾ ಇದಾರಲ್ಲ, ಆ ಒಂದು ಇದ್ದಲ್ನ ಅಲ್ಲಿಗೆ ತಗೊಂಡು ಹೋಗ್ತಾರಂತೆ. ಕೆಂಡ ಹಾಕಿರೋದ್ರ ಪಕ್ಕದಲ್ಲಿ ದೊಡ್ಡವ್ರು ಕೂತಿರು. ಅವ್ರನ್ನ ನಾನು ಕೇಳಿದಾಗ ಈ ಒಂದು ಜಾತ್ರೆ ಬಗ್ಗೆ ಅವ್ರು ಹೇಳಿದ್ದು ಹೀಗೆ.
ನೀರ್ಲಿ ಬೆಣ್ಣೆ ಕರಗುತ್ತೆ, ಒಳ್ಳು ದೀಪ ಉರಿ
ಹಾಂ,
ತಣ್ಣೀರಲ್ಲಿ
ತಣ್ಣೀರ್ಲಿ ಬತ್ತಿ ಹಾಕಿ ಉರಿಸೋದು.
ಅಲ್ಲಿ
ಯಾವತ್ತು ಇವತ್ತೇ ಉರಿಸೋದಾ?
ಇವತ್ತು ಮಾರಿಗುಡಿಲಿ ಉರಿತಾ ಇದೆ ಹೇಗೆ
ಮಾರಿಗುಡಿ ಉರಿತಾದ ಈಗ ಉರಿತಾದ
ಹಾಂ,
ಅದೇ
ಮಾರಿಗುಡಿ ತಣ್ಣೀರಲ್ಲಿ.
ಕೊಂಡದ ಗುಳಿ ದಿನನೇ ಉರಿಸ್ತಾರೆ.
ಉರಿಸ್ತಾರೆ.
ಹಾಂ,
ಬೆಳಗಿನ ಜಾವ ಎಷ್ಟೊತ್ತಿಗೆ ಉರಿಸ್ತಾರೆ ಸರ್?
ಬೆಳಗ್ಗೆ 7 ಗಂಟೆಗೆ ಹಾಕ್ಬಿಟ್ಟು ಕೊಟ್ಬಿಟ್ಟು ಬಂದ ಅಲ್ಲಿ ನೀರು ಮಂತ್ರಿಸಿ ನೀರು ದೀಪದಲ್ಲಿ ಉರಿತಾವನೆ.
ಹಾಂ ಹಾಂ ಹಾಂ, ಸರಿ ಸರ್.
ಇಲ್ಲಿ ಬಂದು 1 ಗಂಟೆಗೆ ಅಜ್ಜ ಮಾಡಿ ಕೊಂಡಕ್ಕೆ ಅಜ್ಜ ಮಾಡಿ ತೊಂದು ಕೆಟ್ಟೋಯ್ತಾರೆ.
ಕೆಟ್ಟೋಯ್ತದೆ ಅಲ್ಲಿ, ಕೆಟ್ಟೋಯ್ತದ.
ಇಲ್ಲಿ ಅಜ್ಜ ಮಡಗಿದ ತಕ್ಷಣ ಕೆಟ್ಟೋಗುತ್ತಾ?
ಬೇರೆ ದೀಪ ಹಚ್ತಾರೆ. ಇಲ್ಲೂ ಅಷ್ಟೇ, ಮರಡೇಶ್ವರನ ದೇವಸ್ಥಾನದಲ್ಲೂ ಅಷ್ಟೇ.
ಬೇರೆ ದೀಪ
ಮಧ್ಯಾಹ್ನ ಬಂದಾಗ 1 ಗಂಟೆಗೆ ಅಲ್ಲಿ ಕೊಡ್ತಾನೆ, ಅರ್ಧ ಗಂಟೆ ಮುರಿಯುತ್ತೆ ಅಷ್ಟೇ.
ಹಾಂ
ಅದ್ರ ಮೇಲೆ ಅಲ್ಲಿ ಇಲ್ಲ.
ಉರಿಯೋದಿಲ್ಲ. ಕೊಂಡ ಆಯಿತು ಅಂತಂದಿಟ್ಲೆ ದೀಪ ಕೆಟ್ಟೋಯ್ತಾ?
ಹಾಂ, ಕೆಟ್ಟೋಯ್ತದ.
ಅಲ್ಲಿ ತನಕ ನೀರ್ಲಿ ಹಚ್ಚಿರೋ ದೀಪ ಉರಿಯುತ್ತೆ.
ಹಾಂ, ನೀರಲ್ಲಿ. ಹಾಂ, ನೀರಲ್ಲಿ ಉರಿತಾ ಹೋದ.
ನೀರಲ್ಲಿ ಉರಿಯುತ್ತೆ.
ಈಗ ಎಲ್ಲಿ ಈ ಮಾರಿಗುಡಿಯಲ್ಲಿ ಉರಿತಾ ಇರೋದು
ಇಲ್ಲಿ ಸರ್ ಇವಾಗ ಇಲ್ಲಿ ಕೊಂಡಕ್ಕೆ ಹಾಕಿರೋವಂಥ ಮರ ಯಾವ್ಯಾವುದು ಸರ್ ಇದು?
ಹುಣಸೆ ಮರ ಇನ್ನೇನು ಯಾವ ಜಾತು ಇಲ್ಲ,
ಹುಣಸೆದು ಒಂದೇ.
ಬೇರೆ ಇನ್ಯಾವ ಮರನೂ
ಹಾಂ ಹಾಂ
ಒಂದು ಪೀಸ್ನು ಹಾಕಲ್ಲ.
ಸೇರಿಸಲ್ಲ, ಒಂದು ಪೀಸು ಹಾಕಲ್ಲ, ಹುಣ್ಸೆ ಮರ ಮಾತ್ರನೇ.
ಅದೊಂದೇ.
ಹಾಂ, ಒಂದೇ.
ಕೊಂಡ ಯಾವತ್ತಾಗುತ್ತೆ ಅವತ್ತೇ ಪೀಸ್
ಆವತ್ತೇ ಬೆಳಗ್ಗಿನಾಗ ಇಲ್ಲ, 3 ದಿನ ಆಗದ, ಗುರುವಾರ
ಇಲ್ಲ ತರಿಯೋದು ಶನಿವಾರದಿಂದ ಭಾನುವಾರ, ಶನಿವಾರ ತರೀತಾರೆ.
ಶನಿವಾರ ಅಷ್ಟೇ.
ಭಾನುವಾರ ಬಂದೋಯ್ತು ಇಲ್ಲಿಗೆ.
ಹಾಂ ಅಷ್ಟೇ, ಒಂದೇ ದಿನ ನೆನೆ ಜೋಡಿಸಿರ್ತೀವಿ.
ಸೋಮವಾರ ನಿನ್ನೆ ಮರನಲ್ಲಿ ಜೋಡಿಸಿರೋದು.
ಹ್ಞೂ, ನಿನ್ನೆ ಜೋಡಿಸಿದ್ರೆ ಇವತ್ತು
ಇವತ್ತು ಬೆಂಕಿ ಹಾಕರ, ಬೆಳಗ್ಗೆ
ಬೆಳಗ್ಗೆನೆ 7:30 ಬೆಂಕಿ
ಬೆಳಗ್ಗೆ 7ವರೆಗೆ ಬೆಂಕಿ ಹಾಕ್ತೀರಾ ಸರ್?
ಬೆಂಕಿ ಹಾಕದ ಇಷ್ಟ ಆಗದ.
ಹಾಕದ, ಇಷ್ಟೇ ಇದಾಗದ.
ಸಾಯಂಕಾಲಕ್ಕೆ ಮಧ್ಯಾಹ್ನ 1 ಗಂಟೆ ಕೊಂಡೆ ಆಗುತ್ತೆ.
ಆಗೋಯ್ತು
ಮಧ್ಯೆ ಹ್ಞೂ, ಅಲ್ಲಿ ಕೇಲ್ ತಂದು ತಂಬಿಟ್ಟಿನ ಆರತಿ ಎಲ್ಲ ಆಗುತ್ತೆ.
ಅಲ್ಲಿ ಕೇಳ್ತತ್ತಲ್ಲ ಮಾರಮ್ಮ, ಅವೆಲ್ಲ ಬರ್ತಾವೆ.
ಆಗೋಯ್ತು, ಅದು
ಆಗೋಯ್ತು, ಎಲ್ಲ ತೀರೋಯ್ತು.
ಬೆಳಗಿನ ಜಾವ ಆಗೋಗೈತೆ.
ಬೆಳಗ್ಗೆನೇ ಆಗೋಯ್ತು.
ಹಾಂ
ಈಗ ಕೇಲ್ ತರಕ್ಕೆ ಹೋಗ
ಈಗ ಕೇನ್ ತಂದು
ಹಾಂ
ಮಡಗ್ಬಿಟ್ಟು ಇಲ್ಲಿ ಬರ್ತಾಳೆ. ಆಮೇಲೆ ಮಡ ತೊಳೆದು ಇಲ್ಲಿ ಕೊಂಡಾದ್ಬಿಟ್ಟು ಹೋಗಿ.
ಹ್ಞೂ ಸರ್, ಇವಾಗ ಇಲ್ಲಿ ದೇವಸ್ಥಾನ ಆ ಕಡೆ ಐತೆ, ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲೈತೆ.
ಹ್ಞೂ ಆಯ್ತು.
ಅಲ್ಲಿಂದ ಇಲ್ಲಿ ಕೊಂಡಾಯೋದೇನಕ್ಕೋಸ್ಕರ?
ಏನಕ್ಕೋಸ್ಕರ ಇಲ್ಲ, ನೀ
ದೇವಸ್ಥಾನ ಪಕ್ಕದಲ್ಲೇ ಆಯ್ಬೋದಾಗಿತ್ತಲ್ಲ
ಅದು
ಆಗಿಲ್ಲ, ಖಾರಮಳ ಅಂತ ಇದಾಗಿರೋದು
ಇದು.
ಖಾರ ಮಳ ಅಂತ.
ಆ ಕಾಲದಿಂದನೂ ಇಲ್ಲೇ ಆಯ್ಯದ
ಹಿಂದಿನಿಂದ ಚೋಳರು ಕಟ್ಟಿರೋ ದೇವಸ್ಥಾನ ಅದು.
ಹಾಂ, ಇಲ್ಲೇ ಆಯ್ತು.
ಅದು ಹಾಂ.
ಅದು ಆ ಮರಡೇಶ್ವರ ಸ್ವಾಮಿ ದೇವಸ್ಥಾನ. ಕೊಂಡೋತ್ಸವ ನಡೆಯುತ್ತೆ ಅಂತಂದಾಗ ಅಲ್ಲಿಗೆ ಬಿಸಿ ಕೆಂಡ ತಗೊಂಡು ಹಾಕೋದನ್ನು ನಾನು ನೋಡಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಕೆಂಡ ಮಾಡಿರ್ತಾರೆ, ಅದನ್ನು ಸೈಡ್ಗೆ ಎಳ್ಕೊಂಡು ಅಲ್ಲಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಆರಿಸಿ ಆ ನಂತರ ಅದನ್ನು ತಗೊಂಡೋಗಿ ಆ ಒಂದು ಕೊಂಡದ ಗುಳಿಗೆ ಹಾಕ್ತಾ ಇದ್ದಾರೆ. ಅಂದರೆ ಆರೋಗಿರುವಂಥ ಇದ್ದಲು ಮಾಡಿರ್ತಾರೆ, ಅಂದರೆ ಕೆಂಡ ಇರಲ್ಲ, ಬಿಸಿ ಇರಲ್ಲ, ಇದ್ದಲಾಗಿರುತ್ತೆ. ಆ ಒಂದು ಇದ್ದಲನ್ನ ತಗೊಂಡೋಗಿ ಅಲ್ಲಿಗೆ ಹಾಕ್ತಾ ಇದ್ದಾರೆ. ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತಂದರೆ ನಾನು ಬೇರೆ ಕಡೆ ನೋಡಿರೋದೆಲ್ಲ ಡೈರೆಕ್ಟಾಗಿ ಕೆಂಡ ಮಾಡ್ತಾರೆ, ಅದನ್ನು ಕೊಂಡದ ಗುಳಿಗೆ ಹಾಕ್ತಾರೆ, ದೇವ್ರು ಬಂದು ಆಯುತ್ತೆ. ನಾನು ಈ ಥರನೇ ನೋಡಿರೋದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಆ ಒಂದು ಇದ್ದಲು ಅಂದರೆ ಆರೋಗೈತೆ, ಅಲ್ಲಿ ಬಿಸಿ ಇಲ್ಲ ಇವಾಗ, ಆರೋಗೈತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಬನ್ನಿ ಇಲ್ಲೊಬ್ರು ಇದ್ದಾರೆ, ಅವ್ರನ್ನ ಕೇಳೋಣ. ಅಲ್ಲಿ ಕೊಂಡದ ಗುಳಿಗೆ ಇದ್ದಲಾಗ್ತಾ ಇರಲ್ಲ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಇಲ್ಲಿ ಇವಾಗ ಈ ಒಂದು ಇಲ್ಲಿಗೆ ಆರೋಗಿರುವಂಥ ಇದ್ದಲನ್ನ ಏನಕ್ಕೆ ಹಾಕ್ತಾ ಇದ್ದೀರಾ?
ಇದು ಬಿಸಿ ಕೆಂಡ ಹಾಕಿದ್ರೆ ಇಲ್ಲಿ ಇದು ಬೂದಿ ಆಗೋಗುತ್ತೆ.
ಬಿಸಿದು ಹಾಕ್ಬೇಕಾಯ್ತು. ಹಾಂ, ಬೂದಿ ಆಗೋಗುತ್ತೆ.
ಆರಿಸಿ ತಂದು ಹಾಕ್ತೀವಲ್ಲ, ಮಧ್ಯಾಹ್ನ ದೇವ್ರು ಬರೋದು 12:30ಗೆ, ಅಲ್ಲಿ ತನಕ ಕೆಂಡ ತಂದು ಹಾಕಿರ್ತೀವಿ.
ಹ್ಞೂ, 12:30ಗೆ.
ಬರೋದು ಒಂದು ಅರ್ಧ ಗಂಟೆ ಅಂದ್ಬಿಟ್ಟು ಬಿಸಿ ಕೆಂಡ ಹಾಕ್ತೀವಲ್ಲ, ಆವಾಗ ಕಾವಾಗುತ್ತೆ, ದೇವ್ರು ಬಂದು ಆಯಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ.
ಹ್ಞೂ, ಹಾಂ, ಇವಾಗಲೇ ಬಿಸಿ ಕೆಂಡ ಹಾಕ್ಬಿಟ್ರೆ ಎಲ್ಲ ಬೂದಿ ಆಗಿಬಿಡುತ್ತೆ ಆ ಒಂದು ಉದ್ದೇಶಕ್ಕೆ.
ಬೂದಿ ಆಗೋಗುತ್ತೆ, ಧೂಳು ಬಂದ್ಬಿಡು. ಆ ಉದ್ದೇಶಕ್ಕೆ ಇದು ಕೆಂಡನ ಆರಿಸಿ ಹಾಕ್ತೀವಿ. ಆಮೇಲೆ ಒಂದು ಅರ್ಧ ಗಂಟೆ ಅಂದ್ಬಿಟ್ಟು ಬಿಸಿ ಕೆಂಡ ತಂದು ಹಾಕ್ತೀವಲ್ಲ, ಆವಾಗ ಕೆಂಡೆ ಆಗುತ್ತೆ, ಕಾವಿರುತ್ತೆ.
ದೇವ್ರು ಬರೋದು ಒಂದು ಅರ್ಧ ಗಂಟೆ ಅಂತ ಬಿಸಿ ಕೆಂಡ ತಂದು ಹಾಕ್ತಿದ್ದಾರೆ ಇಲ್ಲಿಗೆ.
ಬಿಸಿ ಕೆಂಡ ತಂದು ಹಾಕ್ತೀವಿ.
ತಂದು ಹಾಕ್ಕೊಂಡು ಹೋದ್ರೆ ಈ ಕೊಂಗದಲ್ಲಿ ಬೀಸ್ತೀರಾ, ಕಾವಾಗುತ್ತೆ, ಆವಾಗ ಬಂದು ಆಯುತ್ತೆ.
ಬೀಸಿದಾಗ ಕೆಂಡೆ ಕಾವಾಗುತ್ತೆ, ಆವಾಗ ದೇವ್ರು ಬಂದು ಆಯ್ತವೆ. ಹಾಂ,
ಇಲ್ಲಿ ಸರ್ ಇವಾಗ ಕೊಂಡಾಯಕ್ಕೆ ಬರ್ತಾರಲ್ಲ, ಯಾವ್ಯಾವ ದೇವ್ರು ಬಂದು ಆಯುತ್ತೆ ಸರ್ ಇಲ್ಲಿ?
ಇಲ್ಲಿ ಈ ಗ್ರಾಮದಲ್ಲಿ 7 ದೇವರು ಕೊಂಡ ಆಯೋದು.
ಹ್ಞೂ
ಅದರಲ್ಲಿ ಮೊದಲನೇದಾಗಿ ಮಾದೇಶ್ವರ, ಮರಡೇಶ್ವರ, ಪಾತಾಳದಯ್ಯ, ಲಕ್ಷ್ಮೀದೇವಿ, ಕಳಕದೇವಿ, ಮಾರವ್ವ.
ಹ್ಞೂ ಮಾರವ್ವ
ಮತ್ತು ಸಿದ್ದಪ್ಪಾಜಿ ಕೊಂಡ ಆಯಲ್ಲ, ಎದುರಿಗೆ ಬಂದು ಈ ಕೊಂಡ ಸುತ್ತ ಒಂದು ರೌಂಡು ಬರುತ್ತೆ.
ಒಂದು ರೌಂಡ್ ಬರುತ್ತೆ ಅಷ್ಟೇ.
ಹಾಂ, ಕೊಂಡ ಆಯ್ತವೆ.
ಇನ್ನು ಆರು ದೇವ್ರು ಇಲ್ಲಿ ಕೊಂಡ ಆಯ್ತವ.
ಹಾಂ,
ಅದು ಬಿಟ್ಟರೆ ಬೇರೆ ಭಕ್ತಾದಿಗಳು ಆಯಂಗಿಲ್ವ ಸರ್?
ಭಕ್ತಾದಿಗಳು ಬೇರೆ ಆಯಂಗಿಲ್ಲ, ಯಾವಾಗಲೂ ಆದಿಲ್ಲ.
ಯಾವಾಗಲೂ ಆದಿಲ್ವಾ? ಆ ಕಾಲದಿಂದನೂ ಬರೀ ದೇವ್ರು ಬರೋರು ಮಾತ್ರ ಆಯ್ಬೇಕು, ಮಿಕ್ಕಿದವ್ರು ಯಾರೂ ಆಯಂಗಿಲ್ಲ.
ದೇವ್ರು ಬರೋರು ಮಾತ್ರ ಆಯೋದು ಕೊಂಡ, ಯಾರು ಆಯಂಗಿಲ್ಲ.
ಸರ್ ಇವಾಗ ದೇವಸ್ಥಾನ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಇದೆ, ಇಲ್ಲೇನಕ್ಕೆ ಕೊಂಡದಗುಳಿ ಮಾಡಿದರೆ?
ಹಾಂ,
ದೇವಸ್ಥಾನ ಪಕ್ಕದಲ್ಲೇ ಮಾಡ್ಬೋದಾಗಿತ್ತಲ್ಲ.
ಅದು ಹಿಂದಿನಿಂದ ನಡೆದಿರೋಂಥ ಸಂಪ್ರದಾಯ ಸರ್.
ಆ ಕಾಲದಿಂದನೂ ಇಲ್ಲೇ ಮಾಡಿರೋದಾ?
ಆ ಕಾಲದಿಂದನೂ ಇಲ್ಲೇ ನಡೀತಾ ಇರೋದು. ಅಲ್ಲಿ
ಮತ್ತು ಸರ್ ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ, ಆ ದೇವಸ್ಥಾನಗಳು ಯಾವುದು ಅಂತ ಹೇಳ್ತೀರಾ ಸರ್ ಸ್ವಲ್ಪ?
ಹಾಂ, ಇದು ಸಿದ್ದಪ್ಪಾಜಿ ದೇವಸ್ಥಾನ,
ಸಾಕ್ತೇವಮ್ಮ ಸಿದ್ದಪ್ಪಾಜಿ ಅಂತ.
ಅಲ್ಲಿರೋ ದೇವಸ್ಥಾನ ಯಾವ್ದು ಸರ್ ಅದು?
ಸಾಕ್ತೇವ.
ಸಾಕ್ಷಿದೇವಿ ಮತ್ತು ಸಿದ್ದಪ್ಪಾಜಿ ದೇವಸ್ಥಾನ.
ಸಿದ್ದಪ್ಪಾಜಿ ದೇವಸ್ಥಾನ. ಇನ್ನು ಬೇರೆ ಇನ್ಯಾವುದಿಲ್ಲ?
ಅಲ್ಲಿ ಮುಂದೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮರಡೇಶ್ವರ ಕೊಂಡ ತೇರು ಮಾತ್ರ ಆಗೋದು.
ಹ್ಞೂ ತೇರು ಮಾತ್ರ ಆಗುತ್ತೆ ಅಲ್ಲಿ.
ಇದು ಕೊಂಡಕ್ಕೆ ಜಾಗ ಹಿಂದಿನಿಂದ ಇಲ್ಲೇ ನಡೆಯೋದು ಕೊಂಡ.
ಹಾಂ ಸರ್, ಎಷ್ಟೊತ್ತಿಗೆ ಇದು ಕರೆಕ್ಟಾಗಿ ಈಗ ಕೊಂಡ ಆಗೋದು ಸರ್?
1 ಗಂಟೆ ಕರೆಕ್ಟು.
1 ಗಂಟೆ.
1 ಗಂಟೆ ಆಗುತ್ತೆ.
ಹ್ಞೂ,
ಸುಮಾರು ಎಷ್ಟು ಜನ ಭಕ್ತಾದಿಗಳು ಬರೋ ಸಾಧ್ಯತೆ ಐತೆ ಸರ್ ಇಲ್ಲಿಗೆ?
ಒಂದು 2000, 3000,
ಸುಮಾರು
ಒಂದು 2000 3000 ಜನ ಬರ್ತಾರಾ?
ಸೇರ್ತಾರೆ.
3000 ಜನ ಸೇರ್ತಾರೆ.
ಅಂದರೂ ಈಗ ಅಕ್ಕಪಕ್ಕದಲ್ಲೂ ಎಲ್ಲ ಕಡೆ ಹಬ್ಬ, ಇದು ಹಬ್ಬಗಳಿದೆಯಲ್ಲ, ಇವತ್ತು ಕಡಿಮೆನೆ.
ಹೌದೌದು, ಅದರಿಂದ ಕಮ್ಮಿ ಆಗುತ್ತೆ.
ಹಾಂ.
ಹೆಂಗಾರು ಒಂದು 2000 ಮೇಲೆ ಸರ್.
2000 ಮೇಲೆ ಆಗುತ್ತೆ ಸರ್. ಕೊಂಡಾಯೋದು 1 ಗಂಟೆ ಆಗೋದ್ರಿಂದ ಅಲ್ಲಿ ತನಕ ಕೊಂಡೆಯನ್ನ ಎಲ್ಲ ಬೂದಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಇವಾಗಲೇ ಆರೋಗಿರುವಂಥ ಕೆಂಡವನ್ನೆಲ್ಲ ತಂದು, ಅಂದರೆ ಕೆಂಡ ಏನು ರೆಡಿಯಾಗಿರುತ್ತೆ ನೀವು ನೋಡ್ತಾ ಇದ್ದೀರಲ್ಲ ಅಲ್ಲಿ, ಒಂದು ನಿಮಿಷ ನೋಡಿ, ಅಲ್ಲೆಲ್ಲ ಕೆಂಡ ರೆಡಿ ಆಗ್ತೈತೆ ಅಲ್ವಾ, ಅದನ್ನೆಲ್ಲ ಸೈಡ್ಗೆ ಎಳ್ಕೊತಾರೆ. ಇಲ್ಲಿ ನೋಡಿ, ಈ ಕಡೆ ಕಾಣಿಸ್ತೈತಾ, ಅದನ್ನೆಲ್ಲ ಸೈಡ್ಗೆ ಎಳ್ಕೊಂಡು ಅಲ್ಲಿಂದ ತಗೊಂಡು ಬಂದು ಆರೋಗಿರುವಂಥ ಕೆಂಡನೆಲ್ಲ ಇಲ್ಲಿಗೆ ಹಾಕ್ತಾರೆ. ಇಲ್ಲಿ ಹಾಕಿದ್ಮೇಲೆ ದೇವ್ರು ಬರೋ ಟೈಮ್ಗೆ ಅಲ್ಲಿ ಇನ್ನೂ ಸ್ವಲ್ಪ ಬಿಸಿ ಆಗೈತಲ್ಲ, ಈ ಒಂದು ಕೆಂಡನೆಲ್ಲ ತಂದು ಆ ನಂತರ ಇಲ್ಲಿಗೆ ಹಾಕ್ತಾರಂತೆ. ನೀವು ನೋಡ್ಬೋದು ಇಲ್ಲಿ ಇಲ್ಲಿಗೆಲ್ಲ ಹಾಕಿ ಆ ಒಂದು ಕೊಂಗಲಿ ಅದನ್ನೆಲ್ಲ ಮತ್ತೆ ಅದನ್ನು ಬೀಸಿದಾಗ ಅದೆಲ್ಲ ಫುಲ್ಲಾಗಿ ಬಿಸಿ ಆಗುತ್ತೆ. ಆವಾಗ ಕೊಂಡ ಹಾಯ್ಬೇಕಾದ್ರೆ ಕೆಂಡ ಕಾಣಿಸುತ್ತೆ. ಇಲ್ಲಿ ಇವಾಗಲೇ ಕೆಂಡ ಹಾಕ್ಬಿಟ್ರೆ ಅಲ್ಲಿಗೆ ಅದೆಲ್ಲ ಆರೋಗ್ಬಿಡುತ್ತೆ, ಬೂದಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಬರೀ ಆರೋಗಿರುವಂಥ ಕೆಂಡ ಮಾತ್ರ, ಅಂದರೆ ಆ ಇದ್ದಲ್ಲಿ ಮಾತ್ರ ಹಾಕ್ತಾಯಿದ್ದಾರೆ ಇಲ್ಲಿಗೆ. ಈ ಒಂದು ಕೊಂಡದಗುಳಿಲಿ ಹೋದ ವರ್ಷ ಆದಿದ್ರಲ್ಲ ಆ ಒಂದು ಇದ್ದಲುಗಳೆಲ್ಲ ನೀವು ನೋಡ್ಬೋದು ಇಲ್ಲಿ ಸೈಡ್ಗೆ ತಾಕಿದ್ದಾರೆ. ಇಲ್ಲೆಲ್ಲ ಈ ವರ್ಷದ ಕೆಂಡವನ್ನೆಲ್ಲ ರೆಡಿ ಮಾಡಿ ಹಾಕ್ತಾ ಇದ್ದಾರೆ ಇವಾಗ.
ಈ ಕೊಂಡೋತ್ಸವ ನಡೆಯೋದ್ರ ಪಕ್ಕದಲ್ಲಿ ಒಂದು ಚಿಕ್ಕದಾದಂಥ ಕಲ್ಯಾಣಿ ಇದೆ. ಇವಾಗ ಸ್ವಲ್ಪ ಕಸ ಬಿದ್ದಿದೆ, ಅಂದರೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಛತ್ರಿ ಮರದ ಎಲೆಗಳು ಹೂಗಳೆಲ್ಲ ಬಿದ್ದಿದೆ, ಅದರಿಂದ ಒಂದು ಸ್ವಲ್ಪ ಗಲೀಜಾಗಿದೆ. ಅದನ್ನು ಬಿಟ್ಟರೆ ಚೆನ್ನಾಗೇ ಇರೋದು ಅನಿಸುತ್ತೆ. ಮತ್ತು ಇವಾಗ ಇಲ್ಲಿ ಕೆಂಡ ಎಲ್ಲನೂ ತುಂಬ ಜೋರಾಗಿ ಉರಿ ಹಾಕ್ತಾ ಇದ್ದಾರೆ, ಬೇಗ ಬೇಗ ಉರಿಲಿ ಅಂತ. ಅಲ್ಲಿ ತನಕ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ಲ ಕೊಂಡೋತ್ಸವ ನಡೆಯೋದು, ಅಲ್ಲಿ ತನಕ ಹೋಗಿ ಮರುಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಬನ್ನಿ. ಮರುಡೇಶ್ವರ ಸ್ವಾಮಿ ದೇವಸ್ಥಾನದ ಆರ್ಚ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಒಂದು ನಿಮಿಷ. ಇಲ್ಲಿ ಮತ್ತಿತಾಳೇಶ್ವರ ಸ್ವಾಮಿ ಮತ್ತು ಮರುಡೇಶ್ವರ ಸ್ವಾಮಿ ಮೂರು ಜನ ರಾಕ್ಷಸರನ್ನ ಬೇಟೆ ಆಡ್ತಿರುವಂಥ ದೃಶ್ಯ, ಮತ್ತು ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿ ಮೂರು ಜನ ದೇವರುಗಳನ್ನ ಇಲ್ಲಿ ಇದು ಮಾಡಿದ್ದಾರೆ. ಹಾಗೆಯೇ ಒಂದು ನಿಮಿಷ, ರಾಕ್ಷಸರನ್ನ ನೀವು ನೋಡೋದಾದರೆ ಇಲ್ಲಿ ಕಾಲು ಮತ್ತು ಕೈಗಳನ್ನ ಕತ್ತರಿಸಿರುವಂಥ ದೃಶ್ಯಗಳನ್ನ ನೀವು ನೋಡ್ಬೋದು ಇಲ್ಲಿ ಮರುಡೇಶ್ವರ ಸ್ವಾಮಿಯವರು. ಆದರೆ ರಥ ಓಡಿಸ್ತಾ ಇರೋರು ಬ್ರಹ್ಮದೇವರೇ ಯಾಕಾಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಇದೊಂದು ಇತಿಹಾಸ ಯಾರಿಗಾರು ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಇದೊಂದೇ ಅಂತಲ್ಲ, ಸುಮಾರು ರಥಗಳಲ್ಲಿ ನಾನು ನೋಡಿದ್ದೀನಿ ಬ್ರಹ್ಮದೇವರೇ ರಥ ಓಡಿಸ್ತಾ ಇರ್ತಾರೆ. ಮತ್ತು ನಾಳೆ ಇಲ್ಲಿ ರಥೋತ್ಸವ ಇದೆ, ಆ ರಥದ ಹತ್ರ ಅಲ್ಲೂ ಹೋಗಿ ವಿಡಿಯೋ ಮಾಡ್ತೀನಿ, ಬನ್ನಿ ಹೋಗೋಣ. ಮರುಡೇಶ್ವರ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಮುಂದಿರುವಂತಹ ಆರ್ಚ್ ನಿಮಗೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. Full gold colour. ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಕತ್ಲೆ ಆಗಿತ್ತು. ಆ ಲೈಟ್ ಹಾಕೋರು ಗುರು ಇವಾಗ ಸದ್ಯ ದೇವ್ರು ಇವಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಂದಿದ್ದಕ್ಕೂ ಸಾರ್ಥಕ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಆದರೂ ಸ್ವಲ್ಪ ಕೇಳಿಕೊಂಡು ಪರ್ಮಿಷನ್ ತಗೊಂಡು ಒಂದು ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಮರುಡೇಶ್ವರ ಸ್ವಾಮಿಯವರು ಗರ್ಭಗುಡಿಯ ಒಳಗಡೆ ಈ ರೀತಿ ಕಾಣಿಸ್ತಾರೆ. ಅಲ್ಲಿಂದ ನಾನು ಬಂದಿದ್ದೆ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ನಿಮಗೆ ಮತ್ತಿತಾಳೇಶ್ವರ ದೇವಸ್ಥಾನ ಮುಂಭಾಗ ನಿಮಗೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಬನ್ನಿ ನಾವು ಒಳಗಡೆ ಹೋಗೋಣ. ಇಲ್ಲೇನು ಗೊತ್ತಾ, ಷಷ್ಠಿ ಹಬ್ಬ ಮಾಡ್ತಾರಲ್ಲ ಆ ಟೈಮಲ್ಲಿ ಇಲ್ಲಿಗೆ ಉತ್ತಕ್ಕೆ ತನಿ ಎರೆಯೋದಕ್ಕೆ, ಅಂದರೆ ಹಾಲೆರ್ದು ತನಿ ಎರೀತಾರಲ್ಲ ಆ ಸಮಯದಲ್ಲಂತೂ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಮತ್ತು ನಾಗದೋಷ ಅದು ಇದು ಅಂತ ಏನಾದ್ರು ಅರ್ಸ್ಕೊಂಡಿರೋರು ಪ್ರತಿಯೊಂದು ಒಟ್ಟಿನಲ್ಲಿ ಇಲ್ಲಿ ನಾಗ ಅಂದರೆ ಏನೇನೋ ನಾಗರಾವಿಗೆ ಸಂಬಂಧಪಟ್ಟಂಥ ಒಂದು ಏನಾದ್ರು ಪ್ರಾಬ್ಲಮ್ಗಳಿದ್ರೆ ಇಲ್ಲಿಗೆ ತುಂಬ ಜನ ಬರ್ತಾ ಇರ್ತಾರೆ. ನಾಳೆ ಇಲ್ಲಿ ರಥೋತ್ಸವ ನಡೆಯೋದ್ರಿಂದ ರೆಡಿ ಮಾಡಿ ಬಿಟ್ಟಿದ್ದಾರೆ. ಅಂದರೆ ದೇವ್ರುಗಳನ್ನೆಲ್ಲ ನಾಳೆ ಕೂರಿಸ್ತಾರೆ. ಅದನ್ನು ಬಿಟ್ಟರೆ ರಥ ಅಂತೂ ಎಲ್ಲನೂ ರೆಡಿ ಮಾಡಿ ಬಿಟ್ಟಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ವಾಪಸ್ ಇವಾಗ ಮತ್ತೆ ನಾನು ಕೊಂಡೋತ್ಸವ ನಡೆಯುವಂಥ ಜಾಗಕ್ಕೆ ಮತ್ತೆ ಬಂದಿದ್ದೀನಿ. ಇವಾಗ ನೀವು ಇಲ್ಲಿ ನೋಡ್ಬೋದು, ಇದ್ದಿಲುಗಳನ್ನೆಲ್ಲ ಮೊದಲು ಏಕ ಸುರ್ಕೊಂಡು ಸುರ್ಕೊಂಡು ಹೋಗ್ತಾ ಇದ್ದಾರಲ್ಲ ಕೊಂಡದ ಗುಳಿಗೆ, ಅದನ್ನೆಲ್ಲ ಒಳಗಡೆಗದಂಗೆ ತಳ್ತಾ ಇದ್ದಾರೆ. ಅದನ್ನು ನೋಡಿಕೊಂಡು ಹಾಗೇ ಇವಾಗ ಅಲ್ಲಿ ಕೆಳಗಡೆ ನಿಂತ್ಕೊಂಡು ಮಾಮೂಲಿ ನೆಲದಲ್ಲಿ ನೋಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇಲ್ಲೊಂದು ಮಂಟಪ ಇತ್ತು, ಅದ್ರ ಮೇಲೆ ನಿಂತ್ಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು ವೀಡಿಯೋ ಮಾಡೋದಕ್ಕೆ. ಯಾಕೆಂತಂದರೆ ಇಲ್ಲೆಲ್ಲ ಇನ್ನೂ ತುಂಬ ಜನ ಬರ್ತಾರೆ ಅಂತ ಹೇಳಿದ್ರು. ನಾನು ಹತ್ತಿರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಣ ಅಂತ ಅನ್ನೋದು ನನ್ನ ಆಸೆ ಇತ್ತು, ಏನೋ ಕೊಂಡದ ಗುಳಿ ಐತಲ್ಲ ಅದ್ರ ಹತ್ತಿರದಲ್ಲಿ. ಬಟ್ ಏನಪ್ಪ ಅಂತಂದರೆ ಜನ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತಂದರೆ ಬರ್ತಾನೆ ಇದ್ದಾರೆ ಗುರು. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಗದ್ದೆಗಳು, ಕಬ್ಬಿನ ಗದ್ದೆ ಎಲ್ಲ ಕಡೆಯಿಂದನೂ ಜನ ಅಂತೂ ತುಂಬ ಬರ್ತಾ ಇದ್ದಾರೆ. ನಾನು ಅಷ್ಟೊಂದು ಜನ ಬರೋದಿಲ್ವೇನೋ, ಹತ್ತಿರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಣ ಅನ್ಕೊಂಡಿದ್ದೆ. ಹೋಗ್ತಾ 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 ನಿಂತ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಆ ಮಂಟಪದ ಮೇಲೆ ನಿಂತ್ಕೊಂಡ್ರೆ ಅಲ್ಲೂ ಜಾಗ ಇಲ್ಲ, ಅಷ್ಟೊಂದು ಹೆವಿ ರಶ್ ಆಗೋಯ್ತು. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಇವಾಗ ಕೆಂಡ ಎಲ್ಲನೂ ಬಿಸಿ ಕೆಂಡನೆಲ್ಲ ತಂದು ಹಾಕಿ ಅದನ್ನೆಲ್ಲ ಕೊಂಗ ಹೊಡೆದು ಬಿಸಿ ಮಾಡ್ತಾ ಇದ್ದಾರೆ. ಆ ಒಂದು ಕಾವು ತಡೆಯೋಕ್ಕಾಗದೆ ಅಲ್ಲಿ ನೋಡ್ಬೋದು, ಇಲ್ಲಿ ಮಡಕೆಗಳಲ್ಲಿ ನೀರು ಹಿಡ್ಕೊಂಡು ನಿಂತಿದ್ದಾರೆ, ಬಿಂದಿಗೆ ಮತ್ತು ಮಡಕೆಯಲ್ಲಿ. ಏನಕ್ಕಪ್ಪ ಅಂತಂದ್ರೆ ಅಲ್ಲಿ ಕೊಂಗ ಹೊಡಿತಾರಲ್ಲ, ಅಲ್ಲಿ ಹತ್ತಿರದಲ್ಲಿ ಹೆವಿ ಬಿಸಿ ಇರುತ್ತೆ, ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅವ್ರಿಗೆ. ಸ್ವಲ್ಪ ಜಾಸ್ತಿ ಬಿಸಿ ಆದಾಗ ಅವ್ರಿಗೆ ನೀರು ಉಯ್ತಾರೆ. ನೀರು ಉಯ್ದ್ಬಿಟ್ಟು ಮತ್ತೆ ಅವ್ರು ಅಲ್ಲಿಗೇನೆ ಹೋಗಿ ಆ ಒಂದು ಕೊಂಡದ ಗುಳಿಲಿ ಇದನ್ನೆಲ್ಲ ಕೆಂಡನ ಬಿಸಿ ಮಾಡೋದಕ್ಕೆ ಆ ಕೊಂಗನ ಬೀಸ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ದಾರಲ್ಲ, ಈ ಥರ ಹತ್ರಕ್ಕಂತೂ ಇವಾಗ ಹೋಗೋಕ್ಕಾಗಲ್ಲ, ಅಷ್ಟೊಂದು ಬಿಸಿ ಅದ. ಅಲ್ಲೆಲ್ಲ ನೀರು ಉಯ್ಸ್ಕೊಂಡು ಹೋಯ್ತವ್ರ. ಇನ್ನೇನು ಕೊಂಡೋತ್ಸವ ಶುರುವಾಯ್ತಾ ಅಂತ ಅಂದ್ಬಿಟ್ಟು ಮರದ ಮೇಕೆಲ್ಲ ನೀವು ನೋಡ್ಬೋದು ಭಕ್ತಾದಿಗಳು ಯಾವ ಥರ ಹತ್ತಿ ಹತ್ತಿ ಕೂತ್ಕೋತಾ ಇದ್ದಾರೆ ಅಂತ. ಬಟ್ ಏನಪ್ಪ ಅಂತಂದರೆ ಸೇಫ್ಟಿ ತುಂಬಾ ಮುಖ್ಯ. ಇಲ್ಲೂ ಕೂತಿದ್ದಾರೆ ಗುರು, ಮರದ ಮೇಲೆಲ್ಲ ಒಳ್ಳೆ ತೋಲಕ್ಕಿಗಳನ್ನ ನೇತಾಡಂಗೆ ನೇತಾಡ್ತಾವ್ರೆ. ಭಯಂಕರ ಜನಗಳಾದರೂ ಗುರು ಬರ್ತಾ ಬರ್ತಾ. ನಾನು ಕೆಳಗಡೆ ನಿಂತಿರೋದು ದೇವ್ರು ನೋಡೋಕೆ ಆಯ್ತಾ ಇರಲಿಲ್ಲ ಅನ್ಸುತ್ತಾ. ನಮ್ಮ ಪುಣ್ಯ ಫಸ್ಟೇ ಬಂದು ಮೇಲ್ಗಡೆ ಕೂತ್ಕೊಂಡೆ. ಇನ್ನೂ ಸ್ವಲ್ಪ ಜನ ಜಾಸ್ತಿನೇ ಆಯಿತು. ಮಂಟಪದ ಮೇಲೂ ಇಷ್ಟೊಂದು ರಶ್ ಆಗಿರೋದನ್ನ ನೋಡ್ತಾ ಇದ್ರೆ ನನಗಂತೂ ಒಂದು ಕಾಮಿಡಿ ಡೈಲಾಗ್ ಜ್ಞಾಪಕ ಬರುತ್ತೆ. ಯಾವುದಾದ್ರು ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ ಅನ್ನತ್ತಲ್ಲ ಆ ಥರ. ಓ ದೇವರೆಲ್ಲ ಬಂತು ಗುರು, ದೇವ್ರುಗಳೆಲ್ಲ ಬರ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಟೋಟಲಾಗಿ 6-7 ದೇವರು ಅಂತ ಹೇಳ್ತಾ ಇದ್ರು. 6 ದೇವರು ಕೊಂಡಾಯ್ತವೆ, ಇನ್ನೊಂದು ದೇವರು ಕೊಂಡಾಯೋದಿಲ್ಲ, ಸಿದ್ದಪ್ಪಾಜಿ ದೇವರು ಅಂತ. ಕೊಂಡದ ಗುಳಿ ಹತ್ರ ಬಂದರು ಸದ್ಯಕ್ಕೆ ಇವಾಗ ಎಲ್ಲ ದೇವ್ರುಗಳು. ಡೋಲ್ ಹೊಡೆಯವ್ರಿಗೂ ಹೂವಿನಾರ ಹಾಕರ ಗುರು. ನಮ್ಮ ಹಳ್ಳಿ ಕಡೆ ಎಲ್ಲ ಹಂಗೇನೆ, ಡೋಲ್ ಹೊಡೆಯೋರ್ಗೂ ಬಿಡಲ್ಲ, ಪಕ್ಕದಲ್ಲಿ ಓಡಾಡೋರ್ಗೂ ಬಿಡಲ್ಲ, ಎಲ್ಲರಿಗೂ ಹೂವಿನಾರ ಹಾಕ್ತಾರ. ಇನ್ನು ಆ ಕಡೆನೂ ಬರ್ತಾ ಇದ್ದಾರೆ.
ನಮ್ಮ ಅಣ್ಣನ್ ತೋರಿಸ್ತೀನಿ ಬಾ. ಎಲ್ಲಿದ್ದಿಲ್ಲ ಆ ಕಡೆ ಮಾತಾಡಣಯ್ಯ, ತೋರಿಸ್ತೀನಿ. ಅಲ್ಲಿ ಆ ಕಡೆ ಅಲ್ಲೇ ಬಾಣ್ಲಿ ತಳ ಮುಂದ್ಗಡೆ ಬಾಣ್ಲಿ ಆ ಕಡೆ ಅಲ್ಲಿ ಕಾಣ್ತಿಲ್ಲ, ತಳ ಕಾಣ್ತಿಲ್ವಾ? ಅಲ್ಲಲ್ಲಿ ದೇವರು ಮತ್ತಲ್ಲಿ ಅಲ್ಲಿ ಬರ್ತದಲ್ಲಿ.
ಇವಾಗ ಸ್ನೇಹಿತರೆ ಎಲ್ಲ ದೇವರುಗಳು ಬಂದಿದ್ದಾವೆ ಇಲ್ಲಿಗೇನೆ ಸದ್ಯಕ್ಕೆ ಇವಾಗ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಈ ಕಡೆ ಮಂಟಪಗಳಾಯ್ತಲ್ಲ, ಆ ಮಂಟಪ ಸುತ್ತ 3 ರೌಂಡ್ ಬರ್ತಾರಂತೆ. ಅಂದರೆ ಆ ಕೊಂಡದ ಗುಳಿನೂ ಸೇರಿಸಿ 3 ರೌಂಡ್ ಬಂದು ಆನಂತರ ಮೂರನೇ ರೌಂಡ್ಗೆ ಆ ಕಡೆಯಿಂದ ಕೊಂಡ ಹಾಕೊಂಡು ಈ ಕಡೆ ಬರ್ತಾರಂತೆ ದೇವ್ರುಗಳೆಲ್ಲ. ಇವಾಗ ನೀವು ನೋಡ್ಬೋದು ಇಲ್ಲಿ, ಇದು ಮೊದಲನೇ ರೌಂಡ್. ಇದು ಹಿಂಗೆ ಹೋಗಿ ಆ ಕಡೆಯಿಂದ ಕೊಂಡದ ಗುಳಿನ ಸುತ್ತಕೊಂಡು ಮತ್ತೆ ವಾಪಸ್ ಆ ಕಡೆಯಿಂದ ಬಂದು ಅದೇ ಥರ 2 ರೌಂಡ್ ಹೊಡೆದು ಮೂರನೇ ರೌಂಡ್ಗೆ ಆ ಕಡೆಯಿಂದ ಕೊಂಡಾಯಕ ಬರೋದು ನೀವು ನೋಡ್ಬೋದು. ಜನ ಎಲ್ಲ ಫುಲ್ಲು ಕೂಗ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ. ಅಪ್ಪಿತಪ್ಪಿ ಕೆಂಡದ ಮೇಲೆ ಬಿದ್ದರಂತೂ ಅವ್ರ ಗಾಚಾರ ಕೆಡ್ತು ಅಂತಲೇ ಅರ್ಥ.
ಗುರು. ಹತ್ತಿರದಲ್ಲಿ ನಿಂತಿದ್ರಂತೂ ನಾನು ನಿಜ ವೀಡಿಯೋ ಮಾಡೋದಕ್ಕಂತೂ ಆಗ್ತಾ ಇರಲಿಲ್ಲ ಗುರು. ಎಷ್ಟೊಂದು ಜನ ಜಾಸ್ತಿ ಆದರು ಅಂತ ನೀವು ನೋಡ್ತಾ ಇದ್ದೀರಲ್ಲ ಇಲ್ಲಿ. ಅಲ್ಲಿ ನಿಂತ್ಕೊಂಡು ನಾನು ನಿಜವಾಗ್ಲೂ ಕ್ಯಾಮ್ರಾ ಆನ್ ಮಾಡಿಕೊಂಡು ವೀಡಿಯೋ ಮಾಡೋಕೆ ಆಗ್ತಾಯಿತ್ತಾ? ಆಮೇಲೆ ಇನ್ನೊಂದೇನಂತಂದರೆ ಆ ಕೆಂಡ ಬಿಸಿಗೆ ಅಲ್ಲೇ ಕ್ಯಾಮ್ರಾನೂ ಆನ್ ಆಗ್ತಾ ಇರಲಿಲ್ಲ. ಹೀಟ್ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಕ್ಯಾಮ್ರಾನೂ ಆಫ್ ಆಗ್ಬಿಡೋದು. ಸದ್ಯ ನಾನು ಬಚಾವು. ನೆಕ್ಸ್ಟು ಮುಂದಿನ ವರ್ಷ ಇನ್ನೊಂದ್ಸಲಿ ಬಂದಾಗಂತೂ ಈ ಮಂಟಪದ ಮೇಲೆ ಕೂತ್ಕೊಳ್ಳಲ್ಲ ಗುರು, ಮರದ ಮೇಲೆ ಹತ್ಕೊಂಡು ಕೂತ್ಕೊಂಡು ವೀಡಿಯೋ ಮಾಡಬೇಕು. ನೀವು ನೋಡ್ಬೋದು ಇಲ್ಲಿ ಮರುಡೇಶ್ವರ ಸ್ವಾಮಿ ಅವರೇನೆ ಇವಾಗ ಮೊದಲು ಆಯ್ತಾ ಇರೋದು. ಬಂದರು ಬಂದರು ಬಂದರು. ಅವ್ರ ಹಿಂದೆ ಎಲ್ಲ ದೇವ್ರುಗಳು ಕೊಂಡಾಯಕ ಬರೋದನ್ನ ನೀವು ನೋಡ್ಬೋದು. ಜಸ್ಟ್ ಒಂದು ನಿಮಿಷನೂ ಆಗಿರಲ್ಲ, ಅಷ್ಟರಲ್ಲಿ ಎಲ್ಲ ದೇವ್ರುಗಳು ಕೊಂಡ ಅದು ತೀರೆ ಹೋಯ್ತದ. ಈ ಸ್ವಾಮಿಗಳು ಬಿದ್ರು ಬಿದ್ರು, ಯಾರೋ ಒಬ್ರು ದೇವ್ರು ಬಂದಿರೋ ಸ್ವಾಮಿಗಳು ಬಿದ್ರು ಗುರು. ಎಲ್ಲೋ ಮಿಸ್ ಆಯ್ತು ಒಂದು ಸ್ವಲ್ಪ, ಬಿದ್ರು ಒಬ್ಬರು ಸ್ವಾಮಿಗಳು. ಜನಗಳು ಸ್ವಲ್ಪ ದೂರನೂ ನಿಂತ್ಕೊಳ್ಳಲ್ಲ ಗುರು, ಎಲ್ಲ ಹತ್ತತ್ರದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ತುಂಬ್ಕೊಂಡಿರ್ತಾರೆ ಸುಮ್ಮನೆ. ಕೊಂಡ ಆಯ್ಬೇಕಾದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅದೆಲ್ಲ ಏನೂ ಇಲ್ಲ, ಎಲ್ಲ ಬಂದು ಒಂದೇ ತಾವು ಸುಮ್ಮನೆ ನಿಂತ್ಕೊಂಡು ಏನು ಅವರೇ ಕೊಂಡಾಯೋರ್ ಥರ ಆಡ್ತಾ ಇರ್ತಾರಪ್ಪ. ಕೊಂಡಾಯೋರ್ಗೊಂದು ಸ್ವಲ್ಪ ಜಾಗ ಬಿಟ್ಕೊಡೋ ಅಂತ ಅನ್ನೋದೆಲ್ಲ ಏನೂ ಇಲ್ಲ. ಏನಾಯ್ತು ಅವ್ರಿಗೆ, ಕಾಣಿಸ್ತಾನೆ ಇಲ್ವಲ್ಲ? ಕೊಂಡೋತ್ಸವ ಸದ್ಯಕ್ಕೆ ಮುಗೀತು ಸ್ನೇಹಿತರೆ. ಕೊಂಡೋತ್ಸವ ಮುಗಿದ ಮೇಲೆ ನೋಡ್ಬೋದು ಇಲ್ಲಿ ಪಾನಕ ಮಜ್ಜಿಗೆ ಅಂತೂ ಹೆವಿ ಗುರು. ಹೆಚ್ಚು ಕಮ್ಮಿ ಒಬ್ಬೊಬ್ರಿಗೂ ಒಂದೊಂದು ಲೀಟ್ರ್ ಕೊಟ್ಟರು, ಲೀಟ್ರ್ ಇಸ್ಕ ಕುಡಿದ್ರು ಸಹ ಇನ್ನೂ ಇನ್ನೂ ಕೇಳಿದ್ರು ಬಿಟ್ಕೊಡ್ತಾನೆ ಇರ್ತಾರೆ ಗುರು. ನಮಗೆ ಅಲ್ಲಿ ಪಾನಕ ಮಜ್ಜಿಗೆ ಕುಡಿಯೋದಕ್ಕಾಗೋದಿಲ್ಲ, ಅಷ್ಟೊಂದು ಪಾನಕ ಮಜ್ಜಿಗೆ ಕೊಡ್ತಾರೆ. ನೀವು ನೋಡ್ಬೋದು ಅಷ್ಟೊಂದು ಜನಕ್ಕೂ ಪಾನಕ ಮಜ್ಜಿಗೆ ಕೊಡ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟೊಂದು ಭಕ್ತಾದಿಗಳು ಬಂದಿರ್ತಾರೆ ಅಲ್ಲಿಗೆ. ಅವ್ರ ಭಕ್ತಾದಿಗಳು ಅರ್ಸ್ಕೊಂಡು ಎಷ್ಟೊಂದು ಪಾನಕ ಮಜ್ಜಿಗೆ ಮಾಡಿರ್ತಾರೆ ಅಂತ. ಯಾವ ಕಡೆ ನೋಡಿದ್ರು ಜನ ಸಾಗರ ಅಂತಲೇ ಹೇಳ್ಬೋದು. ಕಣ್ಣಾಯಿಸಿದಷ್ಟು ದೂರ ಬರೀ ಭಕ್ತಾದಿಗಳೇ, ಕೊಂಡೋತ್ಸವ ನೋಡೋಕೆ ಬಂದಿರುವಂಥ ಭಕ್ತಾದಿಗಳೇ ಕಾಣಿಸ್ತಾ ಇದ್ದಾರೆ ಅಂತೂ. ಗುರು ಅಲ್ದಿರ್ತಾನೆ ನಾನು ಪಾನಕ ಮಜ್ಜಿಗೆ ಕುಡಿಯೋದು ಬೇಡ. ಅಯ್ಯಯ್ಯೋ ಇವ್ರು ನೋಡಪ್ಪ ಕೊಂಡೋತ್ಸವ ನೋಡಬೇಕು ಅಂತ ನೋಡಿ ಮರದ ಮ್ಯಾಗ ಕತ್ಬಿಟ್ರು. ಓ ಗುರು ಇವರೇ ಗುರು ಅಲ್ಲಿ ದೇವ್ರು ಬಂದು ಬಿದ್ದಿದ್ದು ಇವರೇ ಅಲ್ವಾ? ಹ್ಞೂ ಕರೆಕ್ಟು ಇವರೇ ಅನಿಸುತ್ತೆ. ಹಾಂ ಕೈಯಲ್ಲೆಲ್ಲ ಒಪ್ಪಳ ಬಂದ್ಬಿಟ್ಟೈತೆ ಗುರು, ಇವರೇನೆ. ಎಲ್ಲೋ ಬಲಗಡೆ ಕೈ ಕೊಟ್ಬಿಟ್ಟಿದ್ದಾರೆ, ಅದರಿಂದ ಬಿದ್ದುಬಿಟ್ಟಿದ್ದಾರೆ ಗುರು. ಜನಗಳು ಸ್ವಲ್ಪ ದೂರ ನಿಂತಿದ್ರೆ ಸರಿಯಾಗಿರೋದು. ಅವ್ರನ್ನ ಇವಾಗ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಎಲ್ಲೇ ಆದ್ರೂ ಸ್ನೇಹಿತರೆ ಕೊಂಡೋತ್ಸವ ನಡೀತಾ ಇದೆ ಅಂತಂದರೆ ಒಂದು ಸ್ವಲ್ಪ ಜಾಗ ಜಾಸ್ತಿ ಕೊಡಬೇಕು ಅವರಿಗೆ. ಕೊಂಡ ಅಯ್ಯೋ ಅಂತವ್ರಿಗೆ ಬಂದು ಬಂದು ಪಕ್ಕದಲ್ಲೇ ಜಾಸ್ತಿ ಜನ ನಿಂತ್ಕೊಬಿಡೋದಲ್ಲ. ಇಲ್ಲಿಂದ ಇವಾಗ ಮಾರಮ್ಮ ತಾಯಿಯವರು ಕೊಂಡ ಆದಮೇಲೆ ಹೋಗಿ ಅಲ್ಲಿ ಮಾರಮ್ಮ ದೇವಸ್ಥಾನದ ಹತ್ರ ಮಡ ತೋಡ್ತಾರೆ. ಅಂದರೆ ಅಲ್ಲಿ ಯಾವಾಗಲೇ ಮಡಕೆಗಳನ್ನೆಲ್ಲ ಇದು ಮಾಡ್ತಾ ಇರಲ್ಲ, ಅಲ್ಲಿ ಹೋಗಿ ಮಡ ತೋಡ್ತಾರೆ. ಪಾನಕ ಮಜ್ಜಿಗೆ ಎಲ್ಲ ನೋಡ್ಬೋದು ಗುರು, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ.
ಕುಡೀರಿ ಕುಡೀರಿ, ಎಷ್ಟು ಬೇಕಾದ್ರೂ ಕುಡಿಬೋದು. ಹಾಗೆ ಕೊಂಡದ ಗುಳಿ ಹತ್ರ ಬಂದರೆ ಇಲ್ಲಿ ನೀವು ನೋಡ್ಬೋದು, ಸುಮಾರು ಥರ ದವಸ ಧಾನ್ಯ ಎಲ್ಲನೂ ಹಾಕಿರ್ತಾರೆ. ಹುಚ್ಚೆಳ್ಳು, ಉಪ್ಪು, ಅದು ಇದು ಅಂತ ಸುಮಾರು ಥರ ದವಸ ಧಾನ್ಯ ಎಲ್ಲನೂ ಈ ಒಂದು ಕೊಂಡದ ಗುಳಿಗೆ ಹಾಕ್ತಾರೆ. ಕೈ ಮುಕ್ಕತ್ತಾರೆ. ಅಲ್ಲಿರುವಂತಹ ಬೂದಿಯನ್ನು ಹಣೆಗೆ ಸವರ್ಕೊಂಡು ದೇವರೇ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ಹೋಗ್ತಾರೆ ಭಕ್ತಾದಿಗಳೆಲ್ಲ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.